ನಾವಿವಾಗ ಹೊರನಾಡು ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿಕೊಂಡು ಸ್ವಲ್ಪ ಪ್ರಸಾದ ತಿನ್ಕೊಂಡು ಹಾಗೆ ತಿಂಡಿ ತಿನ್ಕೊಂಡು ಇವಾಗ ಸಂಶೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೊರನಾಡಿಂದ 14 ಕಿಲೋಮೀಟರ್ ಆಗುತ್ತೆ. ಬನ್ನಿ, ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ.
ಇದು ಶ್ರೀ ಸರ್ವಸಿದ್ಧಿ ಮಹಾಗಣಪತಿ ದೇವಸ್ಥಾನದ ಎಂಟ್ರೆನ್ಸು. ಈ ದೇವಸ್ಥಾನ ಎಸ್ಟೇಟ್ ಮಧ್ಯಭಾಗದಲ್ಲಿದೆ. ಈ ಟೀ ಎಸ್ಟೇಟ್ ಸುಮಾರು 2000 ಎಕರೆ ಇದೆ ಅಂತ ಹೇಳ್ತಾರೆ. ಇದರ ರಕ್ಷಣೆಗೆ ಒಂದು ಗಣಪತಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ ಅಂತಾನು ಹೇಳ್ತಾರೆ. ಇಲ್ಲಿ ಸುಮಾರು ಫಿಲಮ್ಸ್ ಶೂಟಿಂಗ್ಸ್ಗಳು ಆಗಿದೆ. ಇಲ್ಲಿ ಮತ್ತೆ ಫೋಟೋ ಶೂಟ್ಸು ಎಲ್ಲ ಮಾಡೋಕೆ ಮೊದಲೇ ಪರ್ಮಿಷನ್ ಎಲ್ಲ ತಗೋಬೇಕಂತೆ. ಟೀ ಎಸ್ಟೇಟ್ ಒಳಗಡೆ ಎಲ್ಲ ಓಡಾಡಬಾರ್ದು. ನಾವು ಈ ದೇವಸ್ಥಾನಕ್ಕೆ ತುಂಬ ದಿನದಿಂದ ಬರಬೇಕು ಅಂತ ಅನ್ಕೊಂತಿದ್ವಿ, ಬಟ್ ಕಾಲ ಕೂಡ ಬಂದಿರಲಿಲ್ಲ. ಸೊ ಈ ಸಲ ಕಾಲ ಕೂಡ ಬಂತು. ನೋಡ್ತಾ ಇರ್ಬೋದು ಇಲ್ಲಿನ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಬೆಳಿಗ್ಗೆ ಟೈಮ್ ಬಂದರೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಟೈಮ್ ಬಂದಾಗ ಇಲ್ಲಿ ಫಾಗ್ ಎಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ ಟೀ ಎಸ್ಟೇಟ್ ನೋಡೋಕ್ಕೆ ಮತ್ತು ಈ ದೇವಸ್ಥಾನನ ನೋಡೋಕ್ಕೆ ತುಂಬ ಅಂದರೆ ತುಂಬಾನೇ ಚೆನ್ನಾಗಿರುತ್ತೆ. ಎರಡು ಕಣ್ಣು ಸಾಲದು ಈ ಪ್ರಕೃತಿನ ನೋಡೋಕ್ಕೆ. ನೋಡಿ, ಗ್ರೀನರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಧ್ಯ ದೇವಸ್ಥಾನ, ಸುತ್ತ ಟೀ ಎಸ್ಟೇಟು. ಈ ಒಂದು ಜಾಗಕ್ಕೆ ಬಂದರೆ ಒಂದು ಒಳ್ಳೆ ಫೋಟೋ ಶೂಟು ಆಗುತ್ತೆ, ಜೊತೆಗೆ ಆ ದೇವರ ಆಶೀರ್ವಾದ ಕೂಡ ಸಿಗುತ್ತೆ.
ನಾವು ಸಂಶೆ ಗಣಪತಿ ದೇವಸ್ಥಾನನ ನೋಡಿಕೊಂಡು ಕುದುರೆಮುಖಕ್ಕೆ, ಅಲ್ಲೊಂದು ಗೋಸ್ಟ್ ಹೌಸ್ ಇದೆ, ಅಲ್ಲಿ ಯಾರು ಓಡಾಡಲ್ವಂತೆ. ಸೊ ಅದನ್ನು ಒಂದು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದು. ಬಟ್ ಮಂಗಳೂರು, ಕಾರ್ಕಳ ಆ ಸೈಡೆಲ್ಲ ಹೋಗೋದಾದರೆ ಕುದುರೆಮುಖಕ್ಕೆ ಬಿಡ್ತೀವಿ. ಬರೀ ಕುದುರೆಮುಖಕ್ಕೆ ಮಾತ್ರ ಬಿಡಲ್ಲ, ಯಾಕಂದರೆ ನಕ್ಸಲೈಟ್ಸ್ದು ಕಾಟ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಈಗ ಮೊನ್ನೆ ಮೊನ್ನೆ ಒಂದು 10 ಜನ ನಕ್ಸಲೈಟ್ಸ್ನ ಸಾಯಿಸ್ಬಿಟ್ರಂತೆ. ಸೊ ಹಾಗಾಗಿ ಬಿಡಲ್ಲ, ಕುದುರೆಮುಖಕ್ಕೆ ಮಾತ್ರ ಹೋಗಿ ಬರೋದಾದ್ರೆ ಅಂತ ಅಂದರು. ಹಂಗಾಗಿ ವಾಪಸ್ಸು ಬೇರೆ ಇಲ್ಲೇ ಯಾವುದಾದ್ರೂ ಪ್ಲೇಸ್ಗೆ ಹೋಗೋಣ ಅಂತೇಳಿ ನಾವು ಹೋಗ್ತಾ ಇದ್ದೀವಿ. ನಾವು ಇವಾಗ ಎಳ್ನೀರ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ.
ಹಾಕೊಂಡು ಫಸ್ಟು
90% ನಾವು ಕಾರಲ್ಲಿ ಬಂದ್ವಿ. ಇವಾಗ ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಕಾರ್ನ ನಾವು ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ.
ಬೆಳ್ಸೋದವ್ರುಗಳಿಗೆ ನಾವೀಗ ಹೊರ್ನಾಡಿಂದ ಕುದುರೆಮುಖ ಹೋಗೋ ರೋಡ್ಗೆ ಬಂದಿದ್ವಿ. ಕುದುರೆಮುಖದಿಂದ ನಾವು ಈ ಗೋಸ್ಟ್ ಹೌಸ್ ನೋಡಬೇಕು ಅಂತ ಮಾಡ್ದೋ, ಬಟ್ ಅಲ್ಲಿ ಬಿಡಲಿಲ್ಲ. ಯಾಕೆ ಅಂತಂದರೆ ಮೊನ್ನೆ ಮೊನ್ನೆ ನಕ್ಸಲೈಟ್ಸು ಎನ್ಕೌಂಟ್ರ್ ಆಯಿತು, 10 ಜನ ತೀರೋದ್ರು ನಕ್ಸಲೈಟ್ಸು. ನೀವು ಹೋಗಂಗಿದ್ರೆ ಕಾರ್ಕಳ ಮತ್ತು ಉಡುಪಿ ಮತ್ತು ಮಂಗಳೂರು ಅಲ್ಲಿಗೆ ಹೋಗಂಗಿದ್ರೆ ಹೋಗಿ ಅಂತ ಅಂದರು. ಇಲ್ಲ ಸರ್, ನಾವು ಅಲ್ಲಿಗೆ ಹೋಗಲ್ಲ, ಆಯಿತು ರಿಟರ್ನ್ ಹೋಗ್ತೀವಿ ಅಂತ ಅಂದ್ಬಿಟ್ಟು ಬಂದು. ಇಲ್ಲಿ ಎಳ್ನೀರು ಫಾಲ್ಸ್ ಅಂತ ಇದೆ. ಇಲ್ಲೇ ಹೊರನಾಡು ಸುತ್ತಮುತ್ತಲೇ ಬೇಜಾನ್ ಜಾಗಗಳಿದೆ ನೋಡೋದಕ್ಕೆ. ಎಳ್ನೀರು ಫಾಲ್ಸು ಮತ್ತು ಅಂಬುತೀರ್ಥ. ಈ ಅಂಬುತೀರ್ಥ ಸ್ವಲ್ಪ ಡೇಂಜರಸ್ಸು, ಅಲ್ಲಿ ಸುಳಿಗಳು ಜಾಸ್ತಿ, ಅದು ಸ್ವಲ್ಪ ಭಾರಿ ಡೇಂಜರಸ್ಸು ಸರ್. ಅಲ್ಲಿ ನೀವು ಹೋಗದೇ ಇದ್ರೆ ಬೆಟರು ಅಂತ ಅಂದರು. ಹೋದ್ರೆ ಅದೇ ಫೋಟೋ ಗೀಟೋ ತೊಗೊಂಡು ಬರ್ಬೇಕಷ್ಟೇ, ವಿಡಿಯೋ ಮಾಡಿಕೊಂಡು. ನೀರಿಗಿಳಿಯೋದಾದ್ರೆ ಡೇಂಜರ್ ಅಂತ ಅಂದರು. ನಾವೀಗ ಎಳ್ನೀರು ಫಾಲ್ಸಿಗೆ ಬಂದಿದ್ವಿ, ಬನ್ನಿ ತೋರಿಸ್ತೀನಿ. ಎಳ್ನೀರು ಫಾಲ್ಸಿಗೆ ಬಂದು ಬಂದು ಈಗ ನಾವು ಕಾರ್ ಇಲ್ಲೇ ಪಾರ್ಕ್ ಮಾಡಿದ್ದೀವಿ. ಇಲ್ಲೇ ಒಂದು 300 ಮೀಟ್ರು ನಡ್ಕೊಂಡು ಹೋಗ್ಬೇಕು. ಬಟ್ ರಸ್ತೆ ಇಲ್ಲಿ ಚೆನ್ನಾಗಿಲ್ಲ. ನಾವು ಕಾರು ಇಲ್ಲೇ ಪಾರ್ಕ್ ಮಾಡಿ ನಡ್ಕೊಂಡು ಹೋಗೋದು ಬೆಟರು. ಕೇಳಿದೆ ಸುಮಾರು ಜನನ, ಸರ್ ನೀವು ಕಾರ್ ಇಲ್ಲೇ ನಿಲ್ಲಿಸ್ಬಿಟ್ರೆ ಬೆಟರು, ಬೇಡ ಕಾರು ಅಂತ ಅಂದರು. ಬೈಕಲ್ಲಾದ್ರೂ ಹೋಗ್ಬೋದಷ್ಟೇ. ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ ನಿಮಗೂ ತೋರಿಸ್ತೀನಿ.
ರೋಡ್ ಹಿಂಗಿದೆ. ಇಲ್ಲಿಂದ ಜಸ್ಟ್ 400 ಮೀಟರ್ ಅಷ್ಟೇ. ಇಲ್ಲಿ ಭಯ ಆಗೋ ಥರ ಇದೆ, ಕಾರೆಲ್ಲ ಓಡಿಸೋದು ಸ್ವಲ್ಪ ಡೇಂಜರೇನೆ. ಸೊ ಹಾಗಾಗಿ ಬೆಸ್ಟ್ ಅಂದರೆ ನಡ್ಕೊಂಡು ಹೋಗೋದು.
ಬೈಕಲ್ಲಿ ಬರಬೇಕು ಇಲ್ಲ ಜೀಪಲ್ಲಿ ಬರಬೇಕು. ಕಾರಲ್ಲೆಲ್ಲ ಬರೋದು ಅಂದರೆ ಸ್ವಲ್ಪ ರಿಸ್ಕೇನೆ. ಜಸ್ಟ್ ಅರ್ಧ ಕಿಲೋಮೀಟರ್ ಇದೆಯಲ್ಲ, ಹೋಗ್ಬೋದು ಆರಾಮಾಗಿ ಅಂತ ಅಂದ್ಕೊಂಡು, ಬಟ್ ನಡ್ಕೊಂಡು ಹೋಗ್ತಾ ಹೋಗ್ತಾ ಗೊತ್ತಾಯಿತು ತುಂಬ ಅಪ್ಪು ಡೌನು ಎಲ್ಲ ಇತ್ತು. ಬ್ರೇಕ್ ಹಾಕ್ಕೊಂಡು ಬ್ರೇಕ್ ಹಾಕ್ಕೊಂಡು ಹೋಗ್ಬೇಕಾಗಿತ್ತು ಕಾಲಿಗೆ.
ಈಗ ಎಳ್ನೀರು ಫಾಲ್ಸ್ಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ರೋಡ್ ಹೀಗಿದೆ ನೋಡಿ, ಸ್ವಲ್ಪ ಖರಾಬೆ. ಇಲ್ಲಿ ಜೀಪು ಆರು ಬೈಕು ಅದರಲ್ಲಿ ಹೋಗ್ಬೋದು. ಕಾರು ಬೇಡ, ಆಗಲ್ಲ. ನಾವು ಆಲ್ರೆಡಿ ಹಿಂದೆ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. 300 ಮೀಟರ್ ಅಷ್ಟೇ ಇಲ್ಲಿಂದ. ದೇವರು ನೋಡಿ ಎಂತೆಂಥ ಫಾಲ್ಸ್ ಇದ್ದಾವೆ. ನಾವು ಹೋಗ್ಬೇಕಾದ್ರೆ ಇಲ್ಲಿಂದ 200 ಮೀಟರ್ ಅಷ್ಟೇ. ನೋಡಿ ಇಲ್ಲೊಂದು ಸಣ್ಣ ಫಾಲ್ಸು ಚೆನ್ನಾಗಿದೆ, ಸಖತ್ತಾಗಿದೆ. ಮಕ್ಕಳು ಕೂತ್ಕೊಂಡು ಆರಾಮಾಗಿ ಆಟ ಆಡ್ಕೋಬೋದು, ಚೆನ್ನಾಗಿದೆ. ಸೇಫ್ಟಿ ಜಾಗ, ಆರಾಮಾಗಿ ಕೂತ್ಕೊಂಡು ಆಟ ಆಡ್ಕೋಬೋದು ನೋಡಿ. ಚೆನ್ನಾಗಿದೆ ನೇಚರು, ಒಂದು ಸಣ್ಣ ಜರಿ, ನೀರು ಕರೆಕ್ಟಾಗಿದೆ. ಇಷ್ಟು ನೀರಿದ್ರೆ ಮಕ್ಕಳು ಆಟ ಆಡೋಕೆ ಚಂದ. ನೋಡಿ ಇಲ್ಲಿಂದ 200 ಮೀಟ್ರು.
ಸೊ ನಾವಿಲ್ಲಿಂದ ಇವಾಗ ಹಿಂಗೆ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಈ ಥರ
ನಾವೆಲ್ಲೋ ಮಾಮೂಲಿ ರೋಡ್ ಥರ ಇದೆ, ನಡ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಬಂದಾಗಲೇ ಗೊತ್ತಾಗಿದ್ದು ತೋಟದ ಒಳಗಡೆ ಹೋಗಬೇಕು ಎಳ್ನೀರು ಫಾಲ್ಸ್ ನೋಡೋಕ್ಕೆ ಅಂದ್ಬಿಟ್ಟು.
ನಿಧಾನ. ಹ್ಮ್ ಹ್ಮ್ ನಿಧಾನ. ಅಲ್ಲಿ ಇಟ್ಕೊಂಡು ಇಟ್ಕೊಂಡು ನಡಿ. ಸೊ ಈ ಥರ ಎಲ್ಲ ಇದೆ, ಇಲ್ಲಿಂದ ನಡ್ಕೊಂಡು ಬರಬೇಕು.
ನನ್ನ ಮಗಳು ಸ್ನಾನ ಮಾಡೋಕ್ಕೆ ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಬಟ್ಟೆನೇ ತಂದಿಲ್ವಲ್ಲ ಅಂತ ಹೇಳ್ತಿದ್ದಾಳೆ.
ತುಂಬ ಚೆನ್ನಾಗಿದೆ. ಡ್ರೆಸ್ ನೋಡಿ, ಈ ತರ ಹಲ್ಗೆ ತರ ಮಾಡಿದ್ದಾರೆ. ಸೊ ಇಲ್ಲಿಂದ ಹಿಂಗೆ ಇವ್ರು ನಡ್ಕೊಂಡು ಹೋಗ್ತಿದ್ದಾರಲ್ಲ, ನಡ್ಕೊಂಡು ಹೋಗ್ಬೇಕು.
ನಾವು ಆ್ಯಕ್ಚುಲಿ ಸ್ನಾನ ಎಲ್ಲ ಮಾಡ್ಕೊಳ್ಳೋಣ, ಆಟ ಆಡೋಣ ನೀರಲ್ಲಿ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ನೀರು ಇದ್ದಿದ್ದು ಕೋಲ್ಡ್ ನೋಡಿಬಿಟ್ರೆ ಐಸ್ ವಾಟರ್ ಇದ್ದಂಗಿತ್ತು. ಮತ್ತು ನನ್ನ ಮಗಳಿಗೂ ಕೂಡ ಶೀತ ಕೆಮ್ಮು ಎಲ್ಲ ಆಗಿದ್ರಿಂದ ಮತ್ತೆ ಹುಷಾರು ತಪ್ಪಿಟ್ರೆ ಕಷ್ಟ ಅಂತೇಳಿ ನಾವು ಯಾವುದೇ ರೀತಿ ಆಟ ಆಡೋಕೆ ಹೋಗಲಿಲ್ಲ ಅಲ್ಲಿ. ಮತ್ತು ಅಲ್ಲಿ ಬಂಡೆಗಳೆಲ್ಲ ತುಂಬ ಅಂದರೆ ತುಂಬಾ ಜಾರ್ತಾ ಇತ್ತು. ಸೊ ಹಾಗಾಗಿ ನಮಗೆ ಸೇಫ್ ಅಲ್ಲ ಅಂತ ಅನಿಸ್ತು ಅಂದ್ಬಿಟ್ಟು ನಾವು ಆಟ ಆಡಲಿಲ್ಲ. ಮತ್ತು ನಾವು ಎಳ್ನೀರು ಫಾಲ್ಸಲ್ಲಿ ಜಾಸ್ತಿ ಟೈಮು ಸ್ಪೆಂಡ್ ಮಾಡಲಿಲ್ಲ. ವಾಪಸ್ಸು ರೂಮ್ ಚೆಕ್ಔಟ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ವಿ ನಾವು. ನನ್ನ ಮಗಳು ಸುಸ್ತು ಸುಸ್ತು ಅಂತ ಹೇಳ್ತಿದ್ಲು ಅಂದ್ಬಿಟ್ಟು ಅವ್ರ ಅಪ್ಪ ಎತ್ಕೊಂಡು ಹೋಗ್ತಿದ್ದಾರೆ. ಮೇ ಬಿ ವಿಡಿಯೋದಲ್ಲಿ ನಾರ್ಮಲ್ ರೋಡ್ ಥರ ಕಾಣ್ತಿರ್ಬೋದು, ಬಟ್ ಅಲ್ಲಿ ಹೋಗಿ ಹತ್ತದಾಗ ಗೊತ್ತಾಗುತ್ತೆ ರೋಡ್ ಹೇಗಿದೆ ಅಂದ್ಬಿಟ್ಟು.
ನಾವಿವಾಗ ಹೊರ್ನಾಡಿಂದ ಚೆಕ್ಔಟ್ ಆದ್ವಿ. ಇವಾಗ ನಾವು ಅಲ್ಲೇ ಹೊರ್ನಾಡಿಂದ 4 ಕಿಲೋಮೀಟರು ಹಳ್ಳಿ ಮನೆ ಫಾಲ್ಸ್ ಅಂತ ಅಲ್ಲಿಗೆ ಬಂದಿದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್, ಇದು ಹಳ್ಳಿ ಮನೆ ಫಾಲ್ಸ್ದು ಎಂಟ್ರೆನ್ಸು.
ಹಳ್ಳಿ ಮನೆ ಫಾಲ್ಸ್ನ ಸ್ವಲ್ಪ ಅಟ್ರಾಕ್ಷನ್ ಥರ ಮಾಡಿದ್ದಾರೆ, ಚೆನ್ನಾಗಿತ್ತು ನೋಡೋಕ್ಕೆ. ಎಂಟ್ರಿ ಫೀಸ್ ಇಲ್ಲಿ 20 ರೂಪಾಯಿ ಇದೆ. ಇದು ಸ್ವಲ್ಪ ರೋಡ್ ಸೈಡ್ ಇರೋದ್ರಿಂದ ಬೆಟ್ಟ ಥರ ಎಲ್ಲ ಹತ್ಕೊಂಡು ಹೋಗ್ಬೇಕು ಅನ್ನೋದೆಲ್ಲ ಏನೂ ಇಲ್ಲ.
ಈಗ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಮೆಟ್ಲು ಹತ್ಕೊಂಡು ಬಂದ್ವಿ.
ಇಲ್ಲಿ ನಡ್ಕೊಂಡು ಹೋಗೋಕ್ಕೂ ತುಂಬ ಆರಾಮಾಗಿತ್ತು. ಈ ಥರ ಎಲ್ಲ ಕಲ್ಲೆಲ್ಲ ಹಾಕಿ ಮಾಡಿದ್ದಾರೆ, ಚೆನ್ನಾಗಿತ್ತು ಒಂಥರ.
ಇವಾಗ ಫಾಲ್ಸ್ ಹತ್ರ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಜಾಸ್ತಿ ನೀರಿಲ್ಲ, ಆರಾಮ್ಸೆ ಮಕ್ಕಳೆಲ್ಲ ಆಟ ಆಡ್ಕೊಬೋದು. ಸೂಪರ್ ಆಗಿದೆ.
ಇಲ್ಲೂ ಕೂಡ ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ಬೋದು, ಯಾಕಂದರೆ ತುಂಬ ಆಳ ಎಲ್ಲ ಇಲ್ಲ. ಆದರೆ ನನ್ನ ಮಗ್ಳಿಗೆ ಶೀತ ಕೆಮ್ಮು ಎಲ್ಲ ಆಗಿತ್ತು ಅಂದ್ಬಿಟ್ಟು ಆಟ ಆಡೋಕೆ ಬೇಡ ಅಂತ ಅಂದ್ವಿ. ಇದಿಷ್ಟು ನೋಡ್ಕೊಂಡು ನಾವು ವಾಪಸ್ ಊರಿಗೆ ಹೊರಟ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you everyone.